ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ 12 ಫೆಬ್ರವರಿ 2025ರಂದು 5 ರಾತ್ರಿ 6 ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ 8762188130.
ಸಮಯದಲ್ಲಿ ಗಾಂಧಿ ಬಜಾರ್ ಹತ್ರ ಏನು ಬಸವಣ್ಣನ ದೇವಸ್ಥಾನ ಇದೆ, ಬಸವಣ್ಣನ ದೇವಸ್ಥಾನದ ಹತ್ರ ಒಂದು ಸ್ಕೂಟಿ ಒಳಗಡೆ, ಹೀರೋ ಹೊಂಡಾ ಆಕ್ಟಿವಾ ಗಾಡಿ ಒಳಗಡೆ ಅಕ್ರಮವಾಗಿ ಗೋಹತ್ಯೆಯನ್ನು ಮಾಡಿ ಆ ಗೋವಿನ ಚರ್ಮವನ್ನು ಮತ್ತು ಗೋಮಾಂಸವನ್ನು ಒಂದೆರಡು ಮೂಟೆಗಳಲ್ಲಿ ಹಾಕ್ಕೊಂಡು ಗಾಡಿಯಲ್ಲಿ ತೊಗೊಂಡೋಗ್ತಾ ಇದ್ರು. ಅದನ್ನು ಸಾರ್ವಜನಿಕರು ಗಮನಿಸಿ ಅದನ್ನು ಅಡ್ಡ ಹಾಕಿ ಅದನ್ನು ನಿಲ್ಲಿಸಿದ್ದಾರೆ. ಅದು ನಿಲ್ಲಿಸಿದಂಥ ಸಂದರ್ಭದೊಳಗೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋದಂತಹ ಒಂದಿಬ್ಬರು ವ್ಯಕ್ತಿಗಳ ಮೇಲೆ ಏನು ಆ ಗಾಡಿಯಲ್ಲಿ ಬಂದಂಥವನು ತಕ್ಷಣ ಗಾಡಿ ಒಳಗಡೆ ಏನೋ ಏನು ಮಚ್ಚಿಟ್ಕೊಂಡ್ಬಂದಿದ್ನೋ ಏನೋ ಗೊತ್ತಿಲ್ಲ, ಆ ಸಾರ್ವಜನಿಕರು ಹೇಳ್ತಾ ಇರೋಂಥದ್ದು ನಮ್ಮ ಮೇಲೆ ಮಚ್ಚನ್ ಬೀಸ್ತಾ ಅಂತೇಳಿ ಅಂತ. ಹಾಗಾಗಿ ಈಗ ಈ ಮಚ್ಚನ್ ಬೀಸಿದಾನೆ. ಆಮೇಲೆ ತಕ್ಷಣ ಎಲ್ಲ ಜನ ಸೇರಿದ ಮೇಲೆ ಆ ಗಾಡಿನ ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಆ ವ್ಯಕ್ತಿನ ಯಾರು ಅಂತೇಳಿ ಅಂತ ಗುರ್ತು ಮಾಡಿ ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡಬೇಕಾಗಿದೆ. ಆದರೆ ಶಿವಮೊಗ್ಗ ಮಹಾನಗರದೊಳಗಡೆ, ಶಿವಮೊಗ್ಗ ಜಿಲ್ಲೆಯಲ್ಲಿ, ಒಟ್ಟಾರೆಯಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಅಕ್ರಮ ಕಸಾಯಿಖಾನೆಗಳು ನಿರಂತರವಾಗಿ ನಡೀತಾನೇ ಇದೆ. ಕಳೆದ 1-1.5 ವರ್ಷದ ಹಿಂದೆ ಅದಕ್ಕೊಂದು ಕಡಿವಾಣವಿತ್ತು. ಆದರೆ 1-1.5 ವರ್ಷದಿಂದ ಇತ್ಲಾಗಡೆ ಅದು ಹಿಂದಿಗಿಂತ ಅತಿ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಇವಾಗ ಏನಂತಂದರೆ ಗಲ್ಲಿ ಗಲ್ಲಿಗಳಲ್ಲೂ ಸಮೇತ ಅಕ್ರಮ ಕಸಾಯಿಖಾನೆಗಳಾಗ್ಬಿಟ್ಟಿದೆ. ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಏನು ಕೆಲಸ ಮಾಡ್ತಾ ಇದೆ ಅನ್ನೋದು ಅಂತ ಗೊತ್ತಿಲ್ಲ. ಯಾಕಂದರೆ ನೋಡಿ, ಬೆಳಗ್ಗೆ ಅದು ಗಾಂಧಿ ಬಜಾರ್ ಅಂತ ಗಾಂಧಿ ಬಜಾರು, ಅಲ್ಲಿ ಜನಸಂದಣಿ ಸಿಕ್ಕಾಪಟ್ಟೆ ಇರುತ್ತೆ. ಅಲ್ಲಿ ಯಾವಾಗಲೂ ಜನಗಳು ಓಡಾಡ್ತಾರೆ. ಅಂಥ ಜಾಗದೊಳಗಡೆನೆ ಇವರು ಏನು ಇನ್ನೂ ಆ ಚೀಲದೊಳಗಿಂದ ರಕ್ತ ಸೋರ್ತಾ ಇದೆ, ಅಂಥದ್ದನ್ನ ರಾಜಾರೋಷವಾಗಿ ಒಬ್ಬ ವ್ಯಕ್ತಿ ಸ್ಕೂಟಿ ಒಳಗಡೆ ಇಟ್ಕೊಂಡ್ ಬರ್ತಾನೆ ಅಂತಂದ್ರೆ ಇವತ್ತಿನ ಆಡಳಿತ ವ್ಯವಸ್ಥೆ ಎಲ್ಲಿಗೆ ಹೋಗಿದೆ ಅಂತೇಳಿ ಅಂತ. ಮಹಾನಗರ ಪಾಲಿಕೆ ಅಂತೂ ಶುದ್ರಾಮ್ ಕಣ್ಣು ಮುಚ್ಕೊಂಡು ಕೂತ್ಬಿಟ್ಟಿದೆ. ಈಗ ಮಹಾನಗರ ಪಾಲಿಕೆ ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಅವ್ರ ಕೆಲಸ ಮಾಡ್ತಾ ಇದಾರೋ ಇಲ್ಲೋ, ನಾಮಕಾವಸ್ಥೆಗೆ ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾ ಇದಾರೋ ಏನೋ ಗೊತ್ತಿಲ್ಲ. ಈ ಹಿಂದೆ ನಾನು ಕಳೆದ ಒಂದು 7-8 ತಿಂಗಳ ಹಿಂದೆ ಇದೇ ಮಹಾನಗರ ಪಾಲಿಕೆಯ ಕಸ ವಿಲೇವಾರಿ ಘಟಕದಲ್ಲಿ ಬಕ್ರೀದ್ ಹಬ್ಬದ ಸಂದರ್ಭದೊಳಗೆ ಇಡೀ ಶಿವಮೊಗ್ಗದೊಳಗೆ ಸಾವಿರಾರು, ನೂರಾರು, ಸಾವಿರಾರು ಹಸುಗಳನ್ನ, ಗೋಮಾತೆಯನ್ನ ಹತ್ಯೆ ಮಾಡಿ ಆ ವಿಲೇವಾರಿ ಆ ತ್ಯಾಜ್ಯವನ್ನ ಕಸ ವಿಲೇವಾರಿ ಘಟಕದಲ್ಲೇ ಮಾಡಿದ್ರು. ಅದನ್ನ ವಿಡಿಯೋ ಸಮೇತ, ಪ್ರೂಫ್ ಸಮೇತ ನಾನು ಮಹಾನಗರ ಪಾಲಿಕೆಗೂ ಕೊಟ್ಟಿದ್ದೀನಿ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೊಟ್ಟಿದ್ದೀನಿ. ಆದರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಒಂದು ಸೂಕ್ತವಾದ ಕ್ರಮ ಇಲ್ಲಿವರೆಗೂ ಆಗಲಿಲ್ಲ. ಒಟ್ಟು ಏನು ಅಂತ ಅಂದ್ರೆ ಇದನ್ನ ಮುಸಲ್ಮಾನರನ್ನ ಓಲೈಕೆ ಅಧಿಕಾರಿಗಳು ಸಮೇತನೂ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಶಿವಮೊಗ್ಗ ನಗರದೊಳಗಡೆ ಇದೇನು ಅಕ್ರಮ ಕಸಾಯಿಗ ಇದು ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ರೂ ಸಹ ಇಲ್ಲೇನು ಕಸಾಯಿಖಾನೆಗಳು ನಿಲ್ತಾ ಇಲ್ಲ, ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಇವರಿಗೆ, DCಯ ಅಧ್ಯಕ್ಷತೆಯೊಳಗಡೆ ಒಂದು ಕಮಿಟಿ ಮಾಡಬೇಕು ಅಂತೇಳಿ ಅಂತ. ನಾವು ಸುಮಾರು 7-8 ವರ್ಷದಿಂದ ಮನವಿ ಮಾಡ್ತಾನೆ ಇದ್ದೀವಿ. ಅವತ್ತಿಂದ ಇವತ್ತಿನವರೆಗೂ ಬಂದಿರುವಂಥ ಯಾವುದೇ DCಯು ಸಮೇತ ಇದ್ರ ಮುತುವರ್ಜಿ ವಹಿಸ್ತಾ ಇಲ್ಲ. ಮಹಾನಗರ ಪಾಲಿಕೆ ಆರೋಗ್ಯಾಧಿಕಾರಿ, ಪಶುಪಾಲನಾ ಇಲಾಖೆಯವರಂತೂ ಫುಲ್ ಕಣ್ಮುಚ್ಕೊಂಡು ಕೂತ್ಬಿಟ್ಟಿದ್ದಾರೆ. ಪಶುಪಾಲನಾ ಇಲಾಖೆಯವ್ರಿಗೆ ಕೇಳಿದ್ರೆ ಪೊಲೀಸ್ ಇಲಾಖೆ ಮೇಲೆ ಹೇಳ್ತಾರೆ, ಪೊಲೀಸ್ ಇಲಾಖೆ ಕೇಳಿದ್ರೆ ಪಶುಪಾಲನಾ ಇಲಾಖೆ ಮೇಲೆ ಹೇಳ್ತಾರೆ. ಇದು ಇಲ್ಲಿಗೆ ಏನು ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿ ಆದ್ರೂ ಸಮೇತ ಇಲ್ಲಿ ಶಿವಮೊಗ್ಗದೊಳಗಡೆ ಗೋಹತ್ಯೆ ಏನು ನಿಲ್ತಾ ಇಲ್ಲ. ರಾಜಾರೋಷವಾಗಿ ಮಚ್ಚುಗಳು ಇಟ್ಕೊಂಡು ಬಂದು ಅಡ್ಡ ಹಾಕ್ದವ್ರಿಗೆ ಹೊಡೆಯಕ್ ಬರ್ತಾರೆ ಅಂತಂದ್ರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಇದೆ ಅಂತೇಳಿ ಅಂತ ನೋಡ್ಬೇಕು. ನಮ್ಮ ಒತ್ತಾಯ ಏನಿಲ್ಲ, ನಾವು ಈಗಿಲ್ಲ, ನಮ್ಮ ಬಜರಂಗ ದಳ ಶುರುವಾದ ದಿನದಿಂದನೂ ಒತ್ತಾಯ ಮಾಡ್ತಾ ಇದೀವಿ. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೋಸ್ಕರ ಹೊಡೆದಾಟ ಮಾಡಿದ್ದಾಯ್ತು, ಕೇಸ್ಗಳು ಹಾಕ್ಸ್ಕೊಂಡಿದ್ದಾಯ್ತು, ಎಲ್ಲ ಆಯ್ತು. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತಂದ್ರು ಸಮೇತ ಇವರು ಗೋಹತ್ಯೆಯನ್ನು ನಿಲ್ಲಿಸ್ತಾ ಇಲ್ಲ, ಕಾನೂನು ಏನೂ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಪೊಲೀಸ್ ಇಲಾಖೆಗೆ ಒಂದು ಆಗ್ರಹ ಮಾಡ್ತಾ ಇದ್ದೀನಿ, ಸೂಕ್ತವಾದ ಕ್ರಮ ತಗೋಬೇಕು, ಸೂಕ್ತವಾದ ಪ್ರಕ್ರಿಯೆ ನಡೆಸಬೇಕು. ಈಗ ಅಲ್ಲಿ ಅದರೊಳಗಡೆ ಒಂದು 10ರಿಂದ 15 ಹಸುಗಳದ್ದು ಚರ್ಮ ಇದೆ, ಮಾಂಸ ಇದೆ, ಸುಮಾರು 200-250 ಕೆಜಿ ಮಾಂಸನೂ ಇದೆ. ಆ ಚರ್ಮಗಳು ಮಾಂಸಗಳನ್ನ FSL ಕಳಿಸ್ಬೇಕು, ಅದನ್ನ ದೃಢೀಕರಣ ಮಾಡಬೇಕು. ಈ ಪೊಲೀಸ್ ಇಲಾಖೆ ಏನ್ ಮಾಡ್ತಾರೆ ಅಂತಂದ್ರೆ ಲಾಸ್ಟಿಗೆ ಕುರಿ ಚರ್ಮ ಅಂದ್ಬಿಡ್ತಾರೆ. ಮೀಡಿಯಾದವ್ರಿಗೆ ಬರ್ತಾರೆ ತಡೀರಿ, ಪತ್ರಿಕೋದ್ಯಮದವ್ರು ಬರಲಿ, ಮೀಡಿಯಾದವ್ರು ಬರಲಿ ಅಂತಂದ್ರೆ ಮೀಡಿಯಾದವ್ರು ಬರೋಕ್ಕೂ ಮುಂಚೆನೆ ಅದನ್ನ ಸಾಗ ಹಾಕಕ್ ನೋಡ್ತಾರೆ ಪೊಲೀಸ್ನವ್ರು. ಅದೇ ಎಲ್ಲ ಮಾಡಿದ್ದಾರೆ. ಆದ್ರೆ ನಾವ್ ಹೇಳೋದು ಇದಕ್ಕೆ ಸೂಕ್ತವಾದ ಕ್ರಮ ಆಗ್ಬೇಕು. ಒಂದು ಆ ಹಸುಗಳು ಎಲ್ಲಿ ಹತ್ಯೆ ಆಯ್ತು ಅನ್ನೋದೊಂದು ಬೇಕು. ಆ ಹತ್ಯೆ ಆದ ಚರ್ಮವನ್ನ ತಗೊಂಡೋಗ್ತಿದ್ದವ್ರು ಯಾರು? ಆ ಹಸುವಿನ ಮಾಂಸ ಎಲ್ಲಿ ಹೋಯ್ತು? ಆ ಹತ್ಯೆಯನ್ನ ಮಾಡ್ದಂಥವ್ರು ಯಾರು? ಇದಕ್ಕೆಲ್ಲ ಕಾರಣೀಕರ್ತರು ಯಾರು? ಆ ಬೈಕಿನ ಓನರ್ ಯಾರು? ಇದ್ರ ಹಿಂದೆ ಇನ್ನೂ ಯಾರ್ಯಾರಿದ್ದಾರೆ? ಎಲ್ಲದೂ ಸಮೇತ ತನಿಖೆ ಆಗ್ಬೇಕು. ನೋಡಿ, ಈ ಗಾಂಧಿ ಬಜಾರ್ ಒಳಗಡೆ ಇದನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇನ್ನು ಗಲ್ಲಿಗಳೊಳಗೆ ಇನ್ನೇನೇನ್ ಮಾಡ್ತಾ ಇರಬಹುದು ಇವರು. ಹಾಗಾಗಿ ಸರ್ಕಾರಕ್ಕೆ, ಆಡಳಿತ ವರ್ಗಕ್ಕೆ ಒಂದು ಅಧಿಕ ಆಗ್ರಹ ಮಾಡ್ತೀವಿ, ಇದನ್ನ ತಕ್ಷಣ ಸೂಕ್ತವಾದ ಪ್ರಕ್ರಿಯೆ ಆಗ್ಬೇಕು ಅಂತೇಳಿ ಅಂತ.